ಹಾಯ್ ಹಲೋ ನಮಸ್ತೆ ಗೆಳೆಯರೇ, ಇವತ್ತಿನ ದಿವಸ ಒಂದು ನಿಮ್ಮ ಮನೆಯಲ್ಲಿ ಮಳೆಯಲ್ಲಿ ಇರಲಿ, ಒಂದು ಗಾಳಿ ಧೂಳಿ ಇರುವ ಕಾ ಇದ್ದಲ್ಲಿ ಕಾರಣಕ್ಕಾಗಿ ನಿಮ್ಮ ಮನೆಯಲ್ಲಿ ಲೈಟ್ ಇರೋದಿಲ್ಲ. ಕೇವಲ ಒಂದು ಐವತ್ತು ರೂಪಾಯಿಯಲ್ಲಿ ನಿಮ್ಮ ಮನೆಯಲ್ಲಿ ಲೈಟ್ ಬೀಳುತ್ತದೆ. ಅದು ಹೆಂಗಂದರೆ ಒಂದು ಓದೋ ಮಕ್ಕಳಿಗೆ ಒಳ್ಳೆಯದಾಗುತ್ತೆ, ಒಂದು ನಿಮ್ಮ ಮನೆಯಲ್ಲಂಥ ಹಿರಿಯರಿಗೆ ಊಟ ಮಾಡುವಾಗ ಒಳ್ಳೆಯದಾಗುತ್ತೆ, ನಿಮ್ಮ ಮನೆಯಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನು ನಡೆಯುತ್ತದೆ. ಕೇವಲ ಐವತ್ತು ರೂಪಾಯಿಯಲ್ಲಿ ನೀವು ಸುಮಾರು ಒಂದು ಇನ್ವರ್ಟರ್ ತೊಗೋಬೋದ್ರಿಂದ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಆ ಖರ್ಚನ್ನು ನೀವು ಕಡಿಮೆ ಮಾಡ್ಬೋದು. ಕೇವಲ ಐವತ್ತು ರೂಪಾಯಿಯಲ್ಲಿ ನಿಮ್ಮ ಮನೆಯಲ್ಲಿ ಬೆಳಕನ್ನು ನೀವು ತೊಗೋಬೋದು. ಎಷ್ಟು ಅಂದರೆ ಬರೀ ಐವತ್ತು ರೂಪಾಯಿಯಲ್ಲಿ ಎಷ್ಟು ಚೆಂದ ಬೆಳಕು ಬೆಳಕು ಬೀಳುತ್ತದೆ ನಿಮ್ಗೆ, ಅದು ಕೂಡ ನಿಮಗೆ ಹಾಕಿ ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ಎಷ್ಟು ಚೆಂದ ಒಂದು ಸಾಯಂಕಾಲ ಅಡುಗೆ ಮಾಡುವಾಗ ಎಷ್ಟು ಬೆಳಕು ಬೇಕು ಗೊತ್ತಾ, ಕಷ್ಟದಲ್ಲಿ ಎಷ್ಟು ಕಷ್ಟ ಆಗುತ್ತೆ ನಿಮ್ಗೆ ಗೊತ್ತದ. ಆದರೆ ಬರೀ ಐವತ್ತು ರೂಪಾಯಿಯಲ್ಲಿ ಒಂದು ಚೆನ್ನಾಗಿ ಬೆಳಕು ಬೀಳುತ್ತದೆ. ಯಾವ ಥರ ಬೆಳಕು ಬೀಳುತ್ತದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೇನೆ, ದಯವಿಟ್ಟು ನೋಡ್ಬೋದು. ನೋಡಿ ಸ್ನೇಹಿತರೆ, ಈ ಥರ ಬಾಕ್ಸ್ ಇರ್ತದೆ. ಇದು ಎಲ್ ಇ ಡಿ ಕ್ಲ್ಯಾಂಪ್ ಅಂತ, ಬರೀ ಐದು ಯೂನಿಟ್ ಕೂಡ ಇರ್ತದೆ. ಇದು ಈ ಥರ ಬಂದ್ ಬಲ್ಬ್ ಬಂದ್ಬಿಡ್ತು. ಅದೇ ಥರ ಈ ಥರ ಪ್ಲಗ್ ಇರ್ತದೆ. ನಿಮ್ಮ ಮನೆಯಲ್ಲಿ ಒಂದು ಎಣ್ಣೆ ಬ್ಯಾಟ್ರಿ ಇರ್ತದೆ. ಈ ಥರ ಎಣ್ಣೆ ಬಾ ಇದು ಎಣ್ಣೆ ಸ್ಪ್ರೇ ಮಾಡೋಂಥ, ನಿಮ್ಮ ಹೊಲದಲ್ಲಿ ಸ್ಪ್ರೇ ಮಾಡುವಂಥ ಒಂದು ಎಣ್ಣೆ ಡಬ್ಬ ಇರ್ತದೆ. ಅದರಿಂದ ನೀವು ಒಂದು ಲೈಟನ್ನು ಬಳಸ್ಕೋಬೋದು. ಯಾವ ಥರ ಬಳಸ್ಕೋಬೋದು ಅಂದರೆ ನಿಮಗೆ ಹೇಳುತ್ತಿದ್ದೀನಿ ನೋಡಿ ಸ್ನೇಹಿತರೆ. ನೀವು ಎಲ್ಲಿ ಚಾರ್ಜಿಂಗ್ ಹಚ್ತೀರಿ ಅಲ್ಲೇ ಕೂಡ ಇದನ್ನು ಪ್ಲಗ್ಗನ್ನು ಈ ಥರ ಒತ್ತಬೇಕು, ಈ ಥರ ಒತ್ತಬೇಕು. ಈ ಥರ ಆನ್ ಆಯ್ತು ಲೈಟು. ಆನ್ ಆದಾಗ ಶಿಕ್ಷಣ ನಿಮ್ಮ ಮಕ್ಕಳಿಗೆ ಓದೋಕ್ಕಾಗಲಿ, ನಿಮ್ಮ ಹಿರಿಯರಿಗೆ ಊಟ ಮಾಡೋಕ್ಕಾಗಲಿ, ನಿಮ್ಮ ಮನೆಯ ಕೆಲಸ ಮಾಡೋರಿಗಾಗಲಿ, ಎದಕ್ಕಾದ ಕಾರಣಕ್ಕಾಗಿ ಒಂದು ಒಂದು ಇನ್ವರ್ಟರ್ ಖರ್ಚನ್ನು ಉಳಿಸ್ಕೋಬೋದು. ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿಯಲ್ಲಿ ನೀವು ಉಳಿಸ್ಕೋಬೋದು. ಎಷ್ಟು ಚೆನ್ನಾಗಿ ಬೆಳಕು ಬೀಳುತ್ತದೆ ನೋಡಿ. ಇದರಿಂದ ಇದ್ದ ಕಾರಣ ಕ್ಷಣ ಒಂದು ಕೇವಲ ಐವತ್ತು ರೂಪಾಯಿಯಲ್ಲಿ ನಿಮ್ಮ ಮನೆಯನ್ನು ಬೆಳಕನ್ನು ಬೀಳುತ್ತದೆ. ಆದ ಕಾರಣಕ್ಕಾಗಿ ಈ ಬೆ ಇದನ್ನು ಬರೀ ಐವತ್ತು ರೂಪಾಯಲ್ಲಿ ಯೂಸ್ ಮಾಡ್ಕೊಂಡು ನೀವು ಮಕ್ಕಳಿಗೆ ಓದ್ಬೋದು, ಅಡುಗೆ ಮಾಡಬಹುದು, ಮನೆಯಲ್ಲಿ ಊಟ ಮಾಡಬಹುದು, ಇನ್ನಿತರ ಮನೆ ಕೆಲಸಗಳನ್ನು ಮಾಡಬಹುದು. ಬೇ ಕೇವಲ ಐವತ್ತು ರೂಪಾಯಿಯಲ್ಲಿ ನಿಮ್ಮ ಮನೆ ಬೆಳಕು ಬೆಳಕು ಬೆಳಕುತ್ತದೆ. ಕೇವ ಇದು ಬರೀ ನೀವು ಒಂದು ಎಣ್ಣೆ ಡಬ್ಬ ಒಂದು ಆರಾರು ಗಂಟೆ ಚಾರ್ಜ್ ಮಾಡಿದ್ರೆ ಇಡೀ ಒಂದು ದಿವಸ ನಡೀತದೆ. ಇದು ಇದು ಏನು ನಡೀತದೆ, ಒಂದು ಇಡೀ ಒಂದು ದಿವಸ ನಡೀತದೆ. ಇದು ಒಂದು ಕೇವಲ ಒಂದು ಐವತ್ತು ರೂಪಾಯಿ. ಇನ್ನು ಎಷ್ಟೋ ಎಲ್ಲೋ ಖರ್ಚು ಮಾಡ್ತಾರೆ, ಬರೀ ಮನೆಯಲ್ಲಿ ತುಂಬ ಬೆಳಕು ಬೀಳುತ್ತದೆ. ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತದೆ ಎಲ್ಲಾಗ. ಬೇಕಾದಂಗೆ ನೀವು ಆರಾಮಾಗಿ ಊಟ ಮಾಡಬಹುದು, ಎಲ್ಲ ಮನೆ ಕೆಲಸಗಳನ್ನು ಮಾಡಬಹುದು, ಮಕ್ಕಳು ಓದಬಹುದು. ಆದ ಕಾರಣಕ್ಕಾಗಿ ಇದು ಒಳ್ಳೆ ಬ್ಯಾಟ್ರಿ, ಒಳ್ಳೆ ಕ್ವಾಲಿಟಿ ಇರ್ತದೆ. ಯಾವತ್ತೂ ಇದು ಭಯಪಡುವಂಥ ವಿಷಯವನ್ನೆಲ್ಲ, ಕರೆಂಟು ಶಾಕ್ ಹೊಡೆಯುವುದಿಲ್ಲ, ಏನೂ ಆಗೋದಿಲ್ಲ. ಹಿಂಗೆ ಕೈಯಾಗ ಹಿಡಿದ್ರೂ ಏನೂ ಆಗೋದಿಲ್ಲ. ಆರಾಮಾಗಿ ಒಂದು ಕಡೆ ಸೈಡಿಗೆ ನೀವು ಅಲ್ಲಿ ಕುರ್ಚಿ ಮೇಲೆ ಇಡ್ಬೋದು, ಇಲ್ಲ ಟೇಬಲ್ ಮೇಲೆ ಇಡ್ಬೋದು. ಎಲ್ಲಿದ್ದು ಕೂಡ ಕಡೆ ನಿಮ್ಗೆ ಒಂದು ಅನುಕೂಲ ಆಗುತ್ತೆ. ನೋಡಿ ಎಷ್ಟು ಚಂದ ಬೀಳುತ್ತೆ ಬೆಳಕು. ನಮಸ್ಕಾರಗಳು ಸ್ನೇಹಿತರೆ.